ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಇತ್ತೀಚೆಗೆ ಒಂದು ಸಾಮಾನ್ಯ ಸಭೆಯ ನಡವಳಿಯನ್ನು ತಿದ್ದುಪಡಿ ಮಾಡಿರುವ ಬಗ್ಗೆ ಅಥವಾ ಖಾಲಿರುವ ಜಾಗದಲ್ಲಿ ಒಂದಿಷ್ಟು ವಿಷಯಗಳನ್ನು ಸೇರ್ಪಡೆ ಮಾಡಿರುವ ಬಗ್ಗೆ ದೂರು ಬಂದಿದೆ. ಆ ದೂರನ್ನು ನಾನು ಇ ಒ ಅವರಿಗೆ ಈಗಾಗಲೇ ದೂರು ಸಲ್ಲಿಸಿರುತ್ತೇನೆ. ಅದು ವಿಷಯ ಏನಂದರೆ, ಈ ಗ್ರಾಮ ಪಂಚಾಯಿತಿಯ ಡಾಟಾ ಕಮ್ ಕಂಪ್ಯೂಟರ್ ಆಪರೇಟರ್ ಹುದ್ದೆಯನ್ನು ಕಾಯಂಗೊಳಿಸುವ ಉದ್ದೇಶದಿಂದ ಉದ್ದೇಶಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿರ್ಮಲಾ ಹೋಮ್ ಆನ ನಿರ್ಮಲಾ ಬಿನ್ ಆನಂದ್ ಶೆಟ್ಟಿ ಇವರನ್ನು ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯವರು ಅನುಮೋದನೆ ಕಳಿಸಿರುತ್ತಾರೆ. ಜಿಲ್ಲಾ ಪಂ ತಾಲೂಕು ಪಂಚಾಯಿತಿಯಿಂದ ಜಿಲ್ಲಾ ಪಂಚಾಯಿತಿಗೆ ಕಳಿಸಿರುತ್ತಾರೆ. ಆದರೆ ಆ ಅನುಮೋದನೆ ಕಳಿಸುವಾಗ ಎರಡು ಸಾವಿರದ ಹದಿನೈದರಲ್ಲಿಯೇ ಡಾಟಾ ಕಮ್ ಕಂಪ್ಯೂಟರ್ ಆಪರೇಟರ್ ಆಗಿ ನಿರ್ಮಲ ಅವರನ್ನು ಪಡೆದುಕೊಂಡಿರುತ್ತೇವೆ ಎಂಬುದಾಗಿ ಎರಡು ಸಾವಿರದ ಹದಿನೈದರ ಸಭಾ ನಡವಳಿಯ ಸಾಮಾನ್ಯ ಸಭೆಯ ನಡಾವಳಿಯ ಕಾಲಂ ನಂಬರ್ ಹತ್ತರಲ್ಲಿ ಹದಿನಾಲ್ಕು ಹತ್ತು ಎರಡು ಸಾವಿರದ ಹದಿನೈದರ ಕಾಲಂ ನಂಬರ್ ಹತ್ತು ಎಂಬತ್ತೆರಡನೇ ಪೇಜಿನಲ್ಲಿ ಖಾಲಿ ಇರುವಂತಹ ಮೂರು ಲೈನ್ಗಳಲ್ಲಿ ಮೂರು ಅಥವಾ ನಾಲ್ಕು ಲೈನ್ಗಳಲ್ಲಿ ನಿರ್ಮಲಾ ಅವರನ್ನು ಡಾಟಾ ಕಮ್ ಕಂಪ್ಯೂಟರ್ ಆಪರೇಟರ್ ಹುದ್ದೆಯಾಗಿ ನಾವು ಪಡೆದುಕೊಂಡಿರುತ್ತೇವೆ ಗ್ರಾಮ ಪಂಚಾಯಿತಿಯಲ್ಲಿ ಅಂತ ಹೇಳಿ ಖಾಲಿ ಇರುವ ಜಾಗದಲ್ಲಿ ಸೇರಿಸಿ ಈಗಿನ ಪಿ ಡಿ ಒ ಹಾಗೂ ನಿರ್ಮಲಾ ಅವರು ಆ ಸೇರಿಸಿದಂಥ ಜಾಗ ಪೇಜನ್ನು ದೃಢೀಕರಿಸಿ ತಾಲೂಕು ಪಂಚಾಯಿತಿಗೆ ಅನುಮೋದನೆ ಕಳಿಸಿರುತ್ತಾರೆ. ಆದರೆ ನಾವು ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ ನಾನು ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ ಅಲ್ಲೇ ಇದ್ದಾಗ ಯಾರು ಯಾವುದೇ ಸಮಯದಲ್ಲೂ ಕೂಡ ನಾವು ನಿರ್ಮಲ್ ಅವರನ್ನು ಡಾಟಾ ಕಮ್ ಕಂಪ್ಯೂಟರ್ ಆಪರೇಟರ್ ಹುದ್ದೆಗೆ ನೇಮಕ ಮಾಡಿಕೊಂಡಿರುವುದಿಲ್ಲ. ಆ ಸಮಯದಲ್ಲಿ ರಮೇಶ್ ಎಂಬುವ ಎಂಬುವ ವ್ಯಕ್ತಿಯು ಅಲ್ಲಿ ಡಾಟಾ ಕಮ್ ಕಂಪ್ಯೂಟರ್ ಹುದ್ದೆಯಾಗಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದನು. ಅವನಿಗೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪ್ರಮೋಷನ್ ಆಗಿ ಕಾರ್ಯದರ್ಶಿಯಾಗಿ ಹರಿಹರಪುರಕ್ಕೆ ವರ್ಗಾವಣೆಗೊಂಡಿರುತ್ತಾನೆ. ಅದನಂತರ ಅಲ್ಲಿ ಖಾಲಿಯಾಗಿದೆ ಬಿಟ್ಟರೆ ಎರಡು ಸಾವಿರದ ಹದಿನಾಲ್ಕರ ಹದಿನೈದರಲ್ಲಿ ಯಾವುದೇ ಡಾಟಾ ಕಮ್ ಕಂಪ್ಯೂಟರ್ ಹುದ್ದೆ ಖಾಲಿ ಇರುವುದಿಲ್ಲ. ಹಾಗೆಯೇ ಖಾಲಿ ಇರದೇ ಇರುವಾಗ ಆ ಹುದ್ದೆಯನ್ನು ಸೃಷ್ಟಿ ಮಾಡಿರುವುದು ಇವರ ಒಂದು ಇಲ್ಲೇನೋ ಲೋಪ ಕಂಡು ಬರ್ತದೆ. ಇದು ಅಥವಾ ಹಣ ಪಡೆದು ಅಥವಾ ಇನ್ನೇನೋ ಪಡೆದು ಈಗಿನ ಪಿ ಡಿ ಒ ಈ ದುರುದ್ದೇಶದಿಂದಲೇ ಈ ರೀತಿಯ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಇದಕ್ಕೆ ನನ್ನ ಹತ್ರ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ ಸಾಮಾನ್ಯ ಸಭೆಯ ನಡವಳಿಯ ಸಂಪೂರ್ಣ ದಾಖಲೆಗಳು ನಾನು ಆವಾಗಲೇ ಮಾಹಿತಿ ಹಾಕಲ್ಲಿ ನಾವು ಇಳಿಯುವಾಗ ತಗೊಂಡಿಟ್ಕೊಂಡಿದ್ದೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ. ನನ್ನ ಹತ್ರ ಇರುವ ಸಭಾ ನಡವಳಿಯ ಪುಸ್ತಕದಲ್ಲಿ ಯಾವುದೇ ಕೂಡ ಕಂಪ್ಯೂಟರ್ ಆಪರೇಟರ್ ಹುದ್ದೆ ನೇಮಕಗೊಂಡಿರುವುದು ಇರುವುದಿಲ್ಲ, ಖಾಲಿ ಜಾಗ ಇರುತ್ತದೆ. ಆದರೆ ಈಗ ಮಾಹಿತಿ ಹಕ್ಕಲ್ಲಿ ಕೇಳಿ ಪಡೆದರೆ ಅಥವಾ ಇವರು ಅನುಮೋದನೆ ಕಳಿಸಿದ ಇದನ್ನು ನೋಡಿದರೆ ಅದರಲ್ಲಿ ಸಂಪೂರ್ಣವಾಗಿ ಫಿಲಪ್ ಮಾಡಿರುವುದು, ಖಾಲಿ ಇರುವ ಜಾಗದಲ್ಲಿ ತುಂಬಿರುವುದು ಕಂಡುಬರುತ್ತದೆ. ಇದು ಅಪರಾಧ ಕೃತ್ಯವಾಗಿದ್ದು, ಸಭಾ ನಡವಳಿ, ಗ್ರಾಮ ಪಂಚಾಯತಿ ಸಭಾ ನಡವಳಿ ಒಂದು ಉಚ್ಚ ನ್ಯಾಯಾಲಯದಲ್ಲೂ ಕೂಡ ಅದಕ್ಕೆ ಒಂದು ಪ್ರಾಮುಖ್ಯತೆ ಪಡೆದಿರುವಂಥ ಗ್ರಾಮ ಪಂಚಾಯತ್ ಸಭಾ ನಡವಳಿ. ಅಂಥ ಸಭಾ ನಡವಳಿಗಳನ್ನು ತಿದ್ದುವುದು ಮಹಾ ಅಪರಾಧವಾಗಿದ್ದು, ಈ ಕೂಡಲೇ ಗ್ರಾಮ ಪಂಚಾಯಿತಿಯ ನಿರ್ಮಲ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಂ ಬಿ ಕೆ ಆಗಿ ಕಾರ್ಯನಿರ್ವಹಿಸುತ್ತಿರುವ ನಿರ್ಮಲಾ ಅವರಿಗೂ ಹಾಗೂ ಪಿ ಡಿ ಒ ಪದ್ಮಲತಾ ಅವರನ್ನು ಕೂಡ ಅಮ್ ಅಮಾನತಿನಿಟ್ಟು ತನಿಖೆಗೊಳಪಡಿಸಬೇಕು. ಇಲ್ಲ ಅಂದರೆ ಒಂದಿಷ್ಟು ತನಿಖೆ ದಾಖಲೆಗಳನ್ನು ನಾಶಪಡಿಸುವ ಲಕ್ಷಣಗಳು ಕಂಡುಬರುತ್ತಿದೆ. ಆದ್ದರಿಂದ ಈ ಕೂಡಲೇ ಅವ್ರನ್ನ ಅಮಾನತಿಲಿಡಬೇಕು ಹಾಗೂ ಅಥವಾ ಬೇರೆ ಕಡೆ ವರ್ಗಾವಣೆಗೊಳಿಸಬೇಕು ಪಿ ಡಿ ಅವ್ರನ್ನ. ನಂದಿನಿ ಅವ್ರನ್ನ, ಅದೇ ನಿರ್ಮಲಾ ನಿರ್ಮಲಾ ಅಲಿಯಾಸ್ ನಂದಿನಿ ಇವರನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದಲೇ ವಜಾಗೊಳಿಸಬೇಕು ಕೆಲಸದಿಂದ ಅಂತ ಹೇಳಿ ನಾನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಈಗಾಗಲೇ ದೂರು ಸಲ್ಲಿಸಿದ್ದೇನೆ. ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾ ಸಿ ಇ ಅವರಿಗೆ ಕೂಡ ದೂರು ಸಲ್ಲಿಸಿದ್ದೇನೆ. ಈ ದೂರ ದೂರಿನ ಅನ್ವಯ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅನ್ನೋ ಭರವಸೆ ನನಗಿದೆ.